ಹೊಸಕೋಟೆ ತಾಲೂಕಿನ ಉಪ್ಪಾರಹಳ್ಳಿ ಎಂವಿಕೆ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಹಾಗೂ ವಿನೂತನ ರೀತಿಯಲ್ಲಿ ಶಾಲಾ ವಿದ್ಯಾರ್ಥಿಗಳ ತಾಯಂದಿರಿಗೆ ಸನ್ಮಾನಿಸಿ ಗೌರವ ಸಮರ್ಪಿಸಿದ ಶಾಲಾ ಆಡಳಿತ ಮಂಡಳಿ. ಹೌದು, ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಕಲಾವತಿ, ಮಹಿಳೆಯರು ಎಲ್ಲ ರಂಗಗಳಲ್ಲಿ ಮುಂದೆ ಬರಬೇಕು. ವಿದ್ಯಾರ್ಥಿಗಳು ಮೊದಲು ತಂದೆ ತಾಯಿಯರನ್ನ ಗೌರವಿಸುವ ಗುಣವನ್ನ ಬೆಳೆಸಿಕೊಳ್ಬೇಕು, ನಂತರ ಶಿಕ್ಷಕರನ್ನ ಗೌರವಿಸಬೇಕು. ಆಗ ಒಂದು ಉನ್ನತ ಸ್ಥಾನಕ್ಕೆ ತಮ್ಮ ಗುರಿಯನ್ನ ಮುಟ್ಟಬಹುದು ಅಂತ ಹೇಳಿದ್ರು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರಾದ ಸಿ ಮುನಿಯಪ್ಪ ಮಾತನಾಡಿ, ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡುವುದು ಮಹಿಳೆಯರು ಸಹ ಎಲ್ಲ ರಂಗದಲ್ಲೂ ಸರಿ ಸಮಾನರು. ಮಹಿಳೆಯರಿಗೆ ಸಹ ಸೂಕ್ತ ಸ್ಥಾನಮಾನ ನೀಡುವ ಉದ್ದೇಶದಿಂದ ಮಹಿಳೆಯರಿಗೆ ಗೌರವವನ್ನ ಸಲ್ಲಿಸಬೇಕು. ಎಲ್ಲಾ ಮಹಿಳೆಯರಿಗೆ ಒಂದೇ ವೇದಿಕೆಯಲ್ಲಿ ಈ ರೀತಿ ಸನ್ಮಾನ ಮಾಡಿ ಗೌರವ ಸಲ್ಲಿಸುತ್ತಿರುವುದು ಸಂತೋಷದ ಸಂಗತಿ ಎಂದರು. ಇದೇ ಸಂದರ್ಭದಲ್ಲಿ ಶಾಲಾ ಕಾರ್ಯದರ್ಶಿ ಡಾಕ್ಟರ್ ಕಲಾವತಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರಮಾಣ ವಿತರಣೆಯನ್ನ ಮಾಡಲಾಯಿತು.
ನಾವಿವತ್ತು ಈ ದಿನ ಆಚರಣೆ ಮಾಡ್ಕೊಂಡಿದ್ದೀವಿ. ಅದರ ಜೊತೆ ಇನ್ನೊಂದು ಸಂತೋಷವಾದ ಸುದ್ದಿ ಅಂದ್ರೆ ನನಗೆ ಈ ಡಾಕ್ಟರೇಟ್ ಪದವಿಯನ್ನು ಬಂದಿರೋದು. ನಿಜವಾಗ್ಲೂ ನನಗೆ ಬರುತ್ತೇನಾ ಅಂತ ನಾನು ಕನಸಲ್ಲೂ ಸಹ ಕಂಡಿರಲಿಲ್ಲ. ಈ ನನ್ನ ಡಾಕ್ಟರೇಟ್ ಪದವಿಯನ್ನ ನನ್ನ ದೇವರಾಜ್ ಸರ್ ಅವರು ನನಗೆ ನಿಜವಾಗ್ಲೂ ಕೊಡ್ಸೇ ಕೊಡಿಸ್ತೀನಿ ಒಂದಲ್ಲ ಒಂದಿನ ಅಂತಿದ್ರು. ಅದು ಇಷ್ಟು ಬೇಗ ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವತ್ತು ನಾನೊಂದು ಇಲ್ಲಿರೋಂಥ ಮಹಿಳೆ ಎಲ್ರಿಗೂ ಗೊತ್ತಿರ್ಬೋದು ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಈ ಕಷ್ಟಪಟ್ಟು ಈ ಒಂದು ಸ್ಥಾನಕ್ಕೆ ಹೇಗ್ ಬಂದಿದ್ದೀನಿ ಅಂತ ಇಲ್ಲಿರ್ತಕ್ಕಂಥ ಕೆಲವು ಮಹಿಳೆಯರಿಗೆ ಮಾತ್ರ ಗೊತ್ತಿಲ್ಲದೆ ಇರ್ಬೋದು. 100% ಅಲ್ಲಿ 90% ಗೊತ್ತಿದೆ ನಾನು ಏನು ವರ್ಕ್ ಮಾಡಿ ಈ ಲೆವೆಲ್ ಬಂದಿದ್ದೀನಿ ಅಂತ. 10% ಮಾತ್ರ ಗೊತ್ತಿರಲ್ಲ, ಯಾಕಂದ್ರೆ ಹೊರಗಡೆಯಿಂದ ಅಡ್ಮಿಷನ್ಸ್ ಬಂದಿರೋ ಪೇರೆಂಟ್ಸ್ಗೆ ಗೊತ್ತಿರಲ್ಲ. ನಿಜವಾಗ್ಲೂ ಹೇಳ್ತೀನಿ, ಅದೇ ನನ್ನ ಜನ್ಮ ಕೊಟ್ಟಿರೋ ತಂದೆ ತಾಯಿನೇ ಕಾರಣ. ನಾನಿವತ್ತು ಶಾಲೆಯಲ್ಲಿ ಪ್ರತಿ ಒಂದು ಮಗುಗೂ ಹೇಳೋದಿಷ್ಟೇ, ಫಸ್ಟು ಮನೆಯಲ್ಲಿ ತಂದೆ ತಾಯಿಗೆ ಗೌರವ ಕೊಡಿ, ನೆಕ್ಸ್ಟು ಶಾಲೆಗೆ ಬಂದವಾಗ ಗುರುಗಳಿಗೆ ಕೊಡಿ, ನೀವು ಯಾವುದೋ ಒಂದು ಲೆವೆಲಲ್ಲಿ ಬೆಳಿತೀರಾ ಅಂತ. ನಿಜವಾಗ್ಲೂ ನನ್ನ ವೇದ ವಾಕ್ಯ ಇದೊಂದೇ ಆಗಿರುತ್ತೆ. ನನ್ನ ಮಕ್ಕಳು ಇದನ್ನ ಯಾವಾಗ್ಲೂ ನನ್ನ ಕ್ಲಾಸಲ್ಲಿ ಹೇಳೋದು ಇದೊಂದೇ ಆಗಿರುತ್ತೆ. ಒಂದು ಅಕ್ಷರ ಕಡಿಮೆ ಆದ್ರೂ ಫಸ್ಟ್ ತಂದೆ ತಾಯಿ, ನೆಕ್ಸ್ಟ್ ಗುರುಗಳು. ಇದನ್ನ ನನ್ನ ಮಕ್ಕಳು ತಿಳ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಿಜವಾಗ್ಲೂ ನಾನು ಮಾತಾಡೋದಕ್ಕೆ ಕಾಲಾವಕಾಶ ಕೊಟ್ಟರು ಸಹ ನಾನು ಮಾತಾಡೋದಕ್ಕೆ ಏನೂ ಇಲ್ಲ, ಅಷ್ಟು ಸಂತೋಷದಲ್ಲಿ ಇವತ್ತಿನ ದಿನ ನಾನು ಇದ್ದೀನಿ. ಎಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇವತ್ತು ಕಲಾವತಿಯವರು ಇವತ್ತು ಡಾಕ್ಟರೇಟ್ ಪಡೆದಿರೋದು ಬರೀ ನನ್ನ ಕುಟುಂಬಕ್ಕೆ, ನನಗೆ ಸೀಮಿತ ಅಲ್ಲ. ನಮ್ಮ ಜನಾಂಗದಲ್ಲಿ, ನಮ್ಮ ತಿಗಳ ಜನಾಂಗದಲ್ಲಿ ಈ ಒಂದು ಪುಟ್ಟ ಉಪ್ಪಾರಳ್ಳಿಗೆ ಅವರಿಗೆ ಡಾಕ್ಟರೇಟ್ ಬಂದಿರೋದು ಈ ಗ್ರಾಮಕ್ಕೆ ಆ ಗೌರವ ಸಲ್ಲಬೇಕು ಅಂತೇಳಿ ನಾನು ಭಾವಿಸ್ತೀನಿ. ಅದೇ ರೀತಿ ನನಗೆ ನಾವೊಂದು ರೈತ ಕುಟುಂಬದಲ್ಲಿ ಜನಿಸಿದಂಥ ಒಂದು ಕುಟುಂಬ. ನಾನು ಅದೇ ರೀತಿ ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಸಣ್ಣ ಒಂದು ರೈತದಲ್ಲಿ ಸುಮ್ಮನೆ ಯಾರ್ಯಾರೋ ಹೇಳ್ತಾರೆ, ನನಗೆ ಆ ಹುದ್ದೆ ಇಲ್ಲ, ಈ ಹುದ್ದೆ ಇಲ್ಲ. ನಾನು ಯಾವತ್ತೂ ಹುದ್ದೆಗಳಿಗೆ ಆಸೆ ಬಿದ್ದು ಹೋದವನಲ್ಲ. ಪ್ರಜೆಗಳು ಮತ್ತು ಸಾರ್ವಜನಿಕರು ಮತ್ತು ನನ್ನ ರಾಜಕೀಯ ಗುರು ಬಚ್ಚೇಗೌಡರು ನನ್ನ ಸೇವೆಯನ್ನು ಗುರುತಿಸಿ ಇವತ್ತು ಗ್ರಾಮ ಮಟ್ಟದಿಂದ ಜಿಲ್ಲೆ, ರಾಜ್ಯ ಮಟ್ಟದವರೆಗೂ ನನಗೆ ರಾಜಕೀಯವಾಗಿ ಬೆಳೆಸಿರ್ತಕ್ಕಂಥ ಅವರ ಕುಟುಂಬಕ್ಕೆ, ಮಾನ್ಯ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ ನಾನಿವತ್ತು ಅವ್ರನ್ನ ನೆನೆಸ್ಕೊಬೇಕಾಗ್ತದೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಸಮಾಜದ ಮುಖಂಡರು, ಎಷ್ಟೇ ಸಮಾಜಗಳಿರಲಿ, ನನಗೆ ಎಲ್ಲೇ ಹೋಗಲಿ ನನಗೆ ಆಶೀರ್ವಾದ ಮಾಡಿ ಇಷ್ಟತ್ರ ಬೆಳೆಯೋದಕ್ಕೆ ಆಶೀರ್ವಾದ ಮಾಡವ್ರೆ. ಅದೇ ರೀತಿ ನಮ್ಮ ಕಲಾವತಿಯವರು, ಅವರು ಏನೋ ಒಂದು ಹಠ, ಒಂದು ಚಿಕ್ಕದಾಗಿ ಒಂದು UKG LKG ಶಾಲೆ ಮಾಡಬೇಕು, ಒಂದು ವಿದ್ಯಾಸಂಸ್ಥೆ ಮಾಡಬೇಕು, ಒಂದು ITI college ಮಾಡಬೇಕು, ಎಲ್ಲರನ್ನೂ ಒಂದು ಕಡೆ ಸೇರಿಸ್ಬೇಕು. ಈ ಒಂದು ಮಹಿಳಾ ದಿನಾಚರಣೆ ಅಂಗವಾಗಿ ಒಂದು ಹೆಸರಿಟ್ಟು ಯಾರ್ಯಾರು ಈ ಕಲಾವಿದರು ಒಳ್ಳೊಳ್ಳೆ ಪ್ರಶಸ್ತಿ ಪಡೆದವರೆ ಅವ್ರನ್ನೆಲ್ಲ ಗೌರವಂತ ಕೆಲಸ ಮಾಡಬೇಕು. ಇವತ್ತು ತಾಲೂಕು ಮಟ್ಟ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ಪಡೆದಂಥ ಶಿಕ್ಷಕರನ್ನ ಇಲ್ಲಿ ಸನ್ಮಾನ ಮಾಡಬೇಕು. ಅದು ಎಲ್ರಿಗೂ ಬರೋಲ್ಲ. ಈ ಒಂದು MEK international ಶಾಲೆ ವಿಭಿನ್ನವಾದ ಆಟ ಪಾಠಗಳನ್ನು ಕಲಿಸೋದ್ ಮುಖಾಂತರ ಆ ಮಕ್ಕಳ ಭವಿಷ್ಯ ಮುಂದೆ ಈ ಶಾಲೆಗೆ ಒಳ್ಳೆ ಕೀರ್ತಿ ತರುವಂಥ ಕೆಲಸ ಮಾಡಬೇಕಾಗ್ತದೆ. ಮುಂದೆ ಬರುವಂಥ SLC ಎಕ್ಸಾಮ್ನಲ್ಲಿ ಬರ್ತಂಥ ಮಕ್ಕಳು ಮುಂದೆ ಅವರಿಗೆ ಬೀಳ್ಕೊಡುಗೆ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾವ್ರೆ. ನನಗೆ ಅವ್ರಿಗೆ ಅಭಿನಂದಿಸ್ತೇನೆ. ಹೇಳ್ತಾ ಇದ್ರು ಕಲಾವತಿಯವರು, ತಂದೆ ತಾಯಿನ ಯಾರು ಬೆಳಗ್ಗೆ ಸಾಯಂಕಾಲ ಸ್ಮರಿಸ್ತಾರೋ, ನಮಗೆ ವಿದ್ಯೆ ಕಲಿಸಿದಂಥ ಗುರುಗಳನ್ನ ಯಾರು ನಾವು ನೆನೆಸ್ಕೊಂತೀವೋ ಅವರು ದೇವ್ರನ್ನ ನೆನೆಸ್ಕೊಂಡಂಗೆ. ದೇವರ ಆಶೀರ್ವಾದ ಯಾವತ್ತೂ ಇರ್ತದೆ. ತಂದೆ ತಾಯಿನ ನೆನೆಸ್ಕೊ.